ಇತ್ತೀಚೆಗಷ್ಟೇ ನಟಿ Pavitra ಅವರನ್ನ ನಾವು ಕಳ್ಕೊಂಡ್ವಿ. Pavitra Jayaram ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಸೊ ಒಂದು ಹೈದರಾಬಾದ್ ನಲ್ಲಿ ಒಂದು ಬೆಂಗಳೂರು ಟು ಹೈದರಾಬಾದ್ ಹೋಗುವಂತ ಟೈಮ್ ನಲ್ಲಿ ಏನಾಗಿತ್ತು, ಒಂದು ತಡರಾತ್ರಿ ಅಂತ ತ್ರಿನಯನಿ ಮೂಲಕ ತುಂಬಾನೇ ಹೆಸರುವಾಸಿಯಾಗಿದ್ರು. ಇವರ ಒಂದು ಪಾತ್ರವೂ ಕೂಡ ಅದರಲ್ಲಿ ತುಂಬಾನೇ ಚೆನ್ನಾಗಿತ್ತು, ಒಂದು ಲೀಡ್ ರೋಲ್ ಪಾತ್ರ. ಸೊ ಇವರ ಒಂದು ಆಪ್ತ ಅಂತಾನೆ ಕರೆಯಲ್ಪಡುವಂತಹ ಚಂದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಒಂದು ಪ್ರತಿಯೊಂದು ಟೈಮ್ ನಲ್ಲಿ ಯಾವಾಗ್ಲೂ ಕೂಡ ಜೊತೆಗೆ ಇರ್ತಾ ಇದ್ದಿದ್ದು ಚಂದು ಅವರೇ. ಸೊ ಕೆಲವೊಂದಿಷ್ಟು ಜನ ಪತಿ ಅಂತ ಹೇಳ್ತಾರೆ, ಸೊ ಗೊತ್ತಿಲ್ಲ, ಜಯರಾಮ್ ಅವರು ಮೊದಲ ಪತಿ ಆಗಿದ್ರು. ಸೊ ಇವರು ಅಂದ್ರೆ ಹೈದರಾಬಾದ್ ನಲ್ಲಿ ಆಫರ್ಸ್ಗಳು ಜಾಸ್ತಿ ಇದ್ದಂತ ಕಾರಣ ಹೈದರಾಬಾದ್ ಬೆಂಗಳೂರು ಈ ರೀತಿ ಓಡಾಡ್ತಾ ಇದ್ರು. Pavitra ಅವರನ್ನ ಕಳೆದುಕೊಂಡು ಬಹಳಷ್ಟು ದುಃಖದಲ್ಲಿದ್ರು. ಸೊ ಒಂದು ವಿಚಾರವನ್ನು ಕೂಡ ಬಂದು ಅಂದ್ರೆ ಅಲ್ಲಿ ಮಂಡ್ಯದಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಾರಲ್ಲ, ಆ ಒಂದು ಟೈಮ್ ನಲ್ಲಿ ಇಂಟರ್ವ್ಯೂ ನಲ್ಲೂ ಕೂಡ ತಿಳಿಸ್ತಾರೆ. ಈ ರೀತಿ ಎಲ್ಲ ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ದಾರೆ. ಜೊತೆಗೆ ಅವ್ರಿಗೂ ಕೂಡ ತುಂಬಾನೇ ಪೆಟ್ಟಾಗಿತ್ತು, ಕೈ ಕಾಲು ಆಮೇಲೆ ತಲೆ, ಸೊ ಎಲ್ಲಾ ಕಡೆ ಬ್ಯಾಂಡೇಜ್ ಅನ್ನ ಹಾಕೊಂಡಿದ್ರು. ಆದ್ರೆ ಈಗ ಏನಾಗಿದೆ ಅಂದ್ರೆ ಇದೇ ಒಂದು ನೋವಿನಲ್ಲಿ ಇದೇ ಒಂದು ನೆನಪು ಅಂದ್ರೆ Pavitra ಅವರ ನೆನಪಿನಲ್ಲಿ ಚಂದು ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಎಸ್ ಹೌದು, ಯಾರೂ ಕೂಡ ನಿರೀಕ್ಷೆ ಮಾಡಲ್ಲ. ಮತ್ತೆ ಅದೊಂದು ಶಾಕಿಂಗ್ ವಿಚಾರ ಅಂತಾನೆ ಹೇಳ್ಬೋದು. Pavitra ಅವರನ್ನ ಕಳ್ಕೊಂಡ್ಮೇಲಂತೂ ತುಂಬಾ ಅಂದ್ರೆ ತುಂಬಾನೇ ಕುಗ್ಗಿ ಹೋಗ್ತಾರೆ, ಡಿಪ್ರೆಷನ್ಗೆ ಹೋಗ್ತಾರೆ. Pavitra ಇಲ್ಲದೆ ಒಂದು ಜೀವನ ಶೂನ್ಯ ಅನ್ನುವ ಶೂನ್ಯ ಅನ್ನುವ ರೀತಿ ಹೋಗ್ತಾರೆ. ಹೀಗಾಗಿ ಚಂದು ಅವರಿಗೆ ಆ, ಕುಟುಂಬದವರು ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಅವರಂತೂ ಕನ್ವಿನ್ಸ್ ಆಗೋದಿಲ್ಲ. Pavitra ಬೇಕೇ ಬೇಕನ್ನುವಂತ ಒಂದು ಮಟ್ಟಕ್ಕೆ ಹೋಗ್ತಾರೆ. ಸೊ ಹೀಗಾಗಿ ಆ, ಚಂದು ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸೊ ಅವರು ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬಹಳಷ್ಟು ಬೇಸರ ಆಗುತ್ತೆ ಒಂದು ವಿಚಾರವನ್ನು ಕೂಡ ತಿಳಿಸೋಕೆ, ಆದ್ರೆ ಇದು ರಿಯಾಲಿಟಿ. Pavitra ಅವರ ಒಂದು ನೆನಪಿನಲ್ಲಿಯೇ ನಾನು ಕೂಡ ಇಲ್ಲಿರೋದು ಬೇಡ, ನಾನು ಕೂಡ Pavitra ಜಾಗಕ್ಕೇನೆ ಹೋಗ್ಬಿಡ್ತೀನಿ ಅನ್ನುವಂತ ನಿರ್ಧಾರಕ್ಕೆ ಬಂದು ಈ ರೀತಿ ಮಾಡ್ಕೊಂಡಿದ್ದಾರೆ ಚಂದು ಅವರು. ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಸತ್ಯವಾಗ್ಲೂ ಕೂಡ. ಕಂಪ್ಲೀಟ್ ಒಂದೊಂದು ಆ, ಅಂದ್ರೆ ಸೀರಿಯಲ್ ಟೀಮ್ ಅಂದ್ರೆ ಸೀರಿಯಲ್ ತಂಡದವರು ಕಿರುತೆರೆಯ ಒಂದು ತೆಲುಗು ಕಿರುತೆರೆ ಲೋಕ ಇದೆಯಲ್ಲ, ಕಂಪ್ಲೀಟ್ ಆಗಿ ಒಂದು ಮೌನವಾಗಿದೆ. ಇವರು ಮೂಲತಃ ತೆಲುಗಿನವರೇ. ಅಂದ್ರೆ Pavitra ಅವರಿಗೆ ತುಂಬಾ ವರ್ಷಗಳ ಹಿಂದೆ ಪರಿಚಯ ಆಗ್ತಾರೆ, ಒಟ್ಟಿಗೆ ಕೆಲಸವನ್ನ ಮಾಡ್ತಿರ್ತಾರಲ್ಲ, ಸೊ ಹಾಗಾಗಿ ತುಂಬಾನೇ ಕ್ಲೋಸ್ ಆಗ್ತಾರೆ. ಒಂದು ಬಹಳಷ್ಟು ಜನರಿಗೂ ಕೂಡ ಗೊತ್ತಿದೆ Pavitra ಮತ್ತು ಚಂದು ಒಟ್ಟಿಗೆ ಧಾರಾವಾಹಿಯಲ್ಲೂ ಕೂಡ ನಡೆಸ್ತಾ ಇದ್ರು. ಮತ್ತೆ ಒಳ್ಳೊಳ್ಳೆ ಆಫರ್ಸ್ಗಳು ಮುಂದಿನ ದಿನಗಳಲ್ಲೂ ಕೂಡ ಬರ್ತಾ ಇತ್ತು. ಆದ್ರೆ ಚಂದು ಅವರು ಒಂದು Pavitra ಅವರ ನೆನಪಿನಲ್ಲಿ ಈ ರೀತಿ ಮಾಡ್ಕೊಂಡಿದ್ದಾರೆ.